ಹೋಗ್ಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ
ಊರವರು ಕಳಿಸಿ ಬಿಡಬೇಕಷ್ಟೆ, ಮತ್ತೇನಿಲ್ಲ.
ಹಾಂ ಹಾಂ ಎಲ್ಲಿಗೆ ಹೊರಟದ್ದು ನೀವು?
ನಾವು ಇಲ್ಲಿಗೆ ಬಂದ ಗುತ್ತಿಗೆರೆಗೆ ಫೋನ್ ಬಂತು, ಹಾಗೆ ಬಂದಷ್ಟೆ.
ಡ್ರಿಂಕ್ ಮಾಡಿದ್ದೀರಾ?
ಇಲ್ಲ,
ಇಲ್ಲ. ಸರ್, ನಿಮ್ಮ ಹೆಸರೆಂತ? ನಿಮ್ಮ ಹೆಸರೆಂತ?
ಹರೀಶ್ ಅಂತೇಳಿ.
ಹಾಂ, ಡ್ರಿಂಕ್ ಮಾಡಿದ್ದೀರಾ?
ಹರೀಶ್. ಇಲ್ಲ,
ಇಲ್ಲ.
ನಮ್ಮ ನಿನ್ನೆ ನೈಟ್ ಮಾಡಿದ್ದು
ಹಾಂ ಹಾಂ
ನಾವು ನೈಟ್ ಮಾಡಿದ್ದೇವೆ, ನಮಗೆ ಡೈಲಿ ಉಂಟು.
ಹಾಂ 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 ಹಾಂ
ಆಯ್ತಮ್ಮ. ಈಗ ನಮ್ಮದು ಇಲ್ಲಿದು ಸುಬ್ರಹ್ಮಣ್ಯ ಸ್ಟೇಷನ್ ಅಲ್ಲ, ಸುಬ್ರಹ್ಮಣ್ಯ
ಹಾಂ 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 ಹಾಂ
ಅದು ನೂರಕ್ಕೆ ಫೋನ್ ಮಾಡಿ ಒಂದೊಂಟಲ್ಲಿ ಬಂದದ್ದು ಇವರು ಹೊಯ್ಸಳದವರು.
ಬಂದದ್ದು.
ಹಾಂ
ಸುಬ್ರಹ್ಮಣ್ಯ ಹೊಯ್ಸಳ ರಿಪೇರಿಲಿ ಉಂಟು.
ಹಾಂ ಹಾಂ
ಹಾಗೆ ನಾವು ಅಲ್ಲಿಂದ ಬಂದ್ವಿ, ಎಲ್ಲಿಂದ? ಸುಳ್ಯದಿಂದ.
ಹ್ಞೂ
ಆಯಿತಾ? ನನಗೆ ಹುಷಾರಿಲ್ಲ, ನನ್ನ ನಡಿಲಿಕ್ಕೆ ಆಗೋದಿಲ್ಲ ನನಗೆ.
ಹ್ಞೂ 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 ಹ್ಞೂ
ಸರ್, ನೀವು ಗಾಡಿ ತಗೊಂಡೋಗ್ಬೇಡಿ ಮಾತ್ರ,
ಯಾರು?
ಅಲ್ಲ, ಹುಷಾರಿಲ್ಲದ ಮೇಲೆ ನೀವು ಹೇಗೆ ಗಾಡಿ ತಗೊಂಡು ಹೋಗ್ತೀರಿ?
ಗಾಡಿ ತಗೊಂಡು ಹೋಗ್ಬೇಡಿ ನೀವು, ಹಾಗೆಲ್ಲ ಡ್ರೈವ್ ಮಾಡಬೇಡಿ.
ನೀವು ಸರ್, ನೀವು ಸುಬ್ರಹ್ಮಣ್ಯ ಅಲ್ಲ ಸರ್?
ಹಾಂ, ಅಲ್ಲ ಅಲ್ಲ,
ಏ ಕಡಬ
ಅಲ್ಲ ಅಲ್ಲ, ಇವರು ಸುಳ್ಯದಲ್ಲಿ.
ಕಡಲ.
ಸುಳ್ಯ ಅಲ್ಲ?
ಹಾಂ, ಸುಳ್ಯ.
ನಾವು ಕಡಬದಿಂದ ಬಂದವರಲ್ಲ, ನಾವು ಸುಳ್ಯದಿಂದ ಬಂದವರು.
ಅದೇ ನೀವು ಗಾಡಿ ಹಿಡ್ಕೊಂಬೇಡಿ ಸರ್.
ಹಾಗೆ ನಾವು ಒಂದು ಒನ್ not to ಬರುವಾಗ ನಾವು ಅರ್ಜೆಂಟಾಗಿ ಬರಬೇಕಷ್ಟೆ.
ಹ್ಞೂ
ನಾವು ಎಲ್ಲಿ ಪ್ಲೇಸಿಗೆ ಕೇಳಲಿಕ್ಕಿಲ್ಲ, ಇವರಿಗೆ ಫೋನ್ ಮಾಡಿ ಇಲ್ಲಿ ಗುತ್ತಿಗೆ ಅಂತ ಹೇಳಿದ್ದು, ಹಾಗೆ ನಾವು ಬಂದೆವು. ನಮ್ಮ ಮತ್ತೆ ಅವನನ್ನು ಕರ್ಕೊಂಡು ಹೋಗುವ ವ್ಯವಸ್ಥೆ ಇಲ್ಲ. ನಾನು ಮತ್ತೆ ಒನ್ not ಏಯ್ಟಿಗೆ ಫೋನ್ ಮಾಡಿ
ನಾವು ಈ ಗಾಡೀಲಿ ಅವ್ರನ್ನ ಹತ್ತಿಸ್ಲಿಕ್ಕಿಲ್ಲ ಅಣ್ಣ. ಏನು ಗೊತ್ತುಂಟಾ, ನಾವು ಅವ್ರನ್ನ ನಮ್ಮ ಇದು ಇದು ಗೌರ್ಮೆಂಟ್ ಗಾಡೀಲಿ ಹತ್ತಿಸಿ ತಗೊಂಡು ಹೋಗ್ಲಿಕ್ಕಿಲ್ಲ. ಅರ್ಥ ಆಯ್ತಾ?
ಹ್ಞೂ ಡ್ರಿಂಕ್ ಮಾಡಿದ್ದೀರಿ ನೀವು, ನೋಡುವಾಗ ಇಬ್ಬರು ಸಹ ಗೊತ್ತಾಗ್ತದೆ.
ಯಾರು
ಇಬ್ಬರು ಕೂಡ ಡ್ರಿಂಕ್ ಮಾಡಿದ್ದೀರಿ ಅಂತ, ಡ್ರಿಂಕ್ಸ್ ಮಾಡಿದ್ದೀರಿ ಅಂತ. ಇಲ್ಲ ಹೇಳ್ಬೇಡಿ, ಇಲ್ಲ.
ಸರ್, ನಿಗ್ಲ ನಿಗ್ಲ ಇಚ್ಛೆ ಮಾಡ್ತಾರೆ ಮುಖ
ಮತ್ತೆ ಮಲ್ತಾರೆ, ಡ್ರಿಂಕ್ ಮಾಡ್ತಾರೆ ನಿಕ್ಲು ಇರು ಬಣ್ಣ ಇಜ್ಜಿಂದ
ಯಾರು
ನೀವು ಮಾಲ್ತದಾರೆ
ನಿಕ್ಲು ಡ್ರಿಂಕ್ ಮಾಡ್ತಾರೆ, ಮಂತ್ ಜೀವನ ನೋಡ್ಚಿ ಮಲ್ತಾರೆ ನಿಕ್ಲು ಆತಾ.
ಅದು ನಮಗೆಂತ ಗೊತ್ತುಂಟ,
ಪೋರ್ಚ್
ಯಾರು ತುಂಬ
ರಾತ್ರಿ ಇಡೀ ನಿದ್ರೆ
ತೊಂದರೆ ಇದ್ದಿ ಅತ್ತೆ
ಡಿಪೆಂಡ್ ಇದ್ದೆ
ಮಾಡಿರೋತ್ತಿಗೆ ನಮಗೆ ಆಗೋದಿಲ್ಲ.
ಪೋರ್ಚನ್ನು ಒಳ್ಳೆ ಸೈಡ್ ಪಾರ್ಟಿ ಜೆಪ್ಲೆ ತೊಂದರೆ ಇದ್ದಿ ಅಂಡ ಮಾತ್ರ ಗಾಡಿ ಪತ್ತೊಂದು ಪೋರ್ಚ್
ನಿಕ್ಲು
ಯಾರನ್ನ
ನಿಗಲು
ಎಂಕಲು ಒಬ್ಬ ಗಾಡಿ
ನಾವು ಹೋಗ್ತೇವೆ,
ಪೋರ್ಚ್ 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 ಆಯ್ತು
ಅವು ಏನಾರು
ನಾವು ಹೋಗ್ತೇವೆ.
ಹೆಚ್ಚು ಮುಖ ಹೆಚ್ಚು ಕಡಿಮೆ ಅಂಡ ತಗೊಂಡಂಗ್ಲೇರು ಸರ್.
ಮಾಡಿಕೊಂಡಳಿ ಡಿಪಾರ್ಟ್ಮೆಂಟ್ ಗಾಡಿ ಹೆಚ್ಚು ಕಮ್ಮಿ ಅವೇ ಗೌರ್ಮೆಂಟ್ ಇದ್ದಲ್ಲ.
ಏನು ಏನು ಎಂಕಲದ ದಾಲ ಆತಿಜಿ
ಅದು ನಿಕ್ಲು ನಿಕ್ಲು ಎಂಕ್ಲೆ ಪನ್ಪನಕ್ಲತ್ತ ನಿಕ್ಲು ಅಂಚ ಒಂದು ಡ್ರಿಂಕ್ ಮಲ್ತ ಹೋಯರ ಬಲ್ಲಿಂದು ನಿಕ್ಲೆ ನಿಕ್ಲು ಎಂಕ್ಲೆ
ಅಂದು ನಿಗ್ಲ ಹೆಚ್ಚೆ ಮಾತ್ರ ಎಕ್ಕಳ ಇದ್ದಾಯ್ತು ಬಿಡೋಕ
ಇಜ್ಜಪ್ಪ, ಸುಮ್ಮನೆ ಯಾಕೆ ಯಾಕೆ
ಪನ್ಪನಕ್ಲು ನಿಕ್ಲು ಎಂಕ್ಲೆ ಪನ್ಪನಕ್ಲು ಪರ್ವಡ್ ಪಾರ್ದ ಡ್ರೈವಿಂಗ್ ಮಲ್ಪೇರ ಬಲ್ಲಿಂದು
ಅದೇ ಏನಾನ ತೊಂದರೆ ಐತಿ, ಏನೋ ತೂನ ಗೊತ್ತಾಪುಂಡು ಅನ್ನ ಚೂರು ಮಾತ್ರ ಜಾಸ್ತಿ ಉಂಡು.
ಯಾರು?
ಅದು ಅಂತ ಅದು ಎಕ್ಸ್ ಸರ್ವಿಸ್ ಮ್ಯಾನ್.
ನಾನು ಎಕ್ಸರ್ವಿಸ್ ಮ್ಯಾನ್. ನನಗೆ ಎಂತ ಗೊತ್ತುಂಟಾ,
ಅಂದು ನಿಕ್ಲು ಎಂಕ್ಲೆ
ಅಲ್ಲ ಅಷ್ಟು ಪನ್ಪುಣ ಸರ್
ನನಗೆ
ಪನ್ಪನಕ್ಲತ್ತ ಸರ್
ಅವು ಹೆಚ್ಚಿನ
ಹುಷಾರಿಲ್ಲ
ಸರ್ ನಿಕ್ಲು ಎಂಕ್ಲೆ ಪನ್ಪನಕ್ಲು ನಿಕ್ಲು ಅಂಚ ಮಲ್ಪೇರ ಬಲ್ಲಿ.
ಅಂತ ಇತ್ತಲ್ಲ
ನೋಡಿ. ನಾವು ಇಲ್ಲಿ ಎಂತ ಗೊತ್ತಾ, ಊಟ ತೆಗೆದಿಟ್ಟಿದ್ದೆವು, ಅಷ್ಟೊತ್ತಿಗೆ ಫೋನ್ ಬಂತು ಅಲ್ಲಿಂದ. ಹಾಗೆ ಅಲ್ಲಿ ಇನ್ನೂ ಊಟನೂ ಮಾಡಿಲ್ಲ, ಇಲ್ಲಿ ಉಂಟು.
ಹೋಲಿ ತೊಂದರೆ ಇದ್ದಿ ಅದು ಅಂಡ ಹೆಚ್ಚು ಜಾಗ್ರತೆ ಕೊಡತ್ತ ಹೋಗ್ನ.
ಸರಿ ಸರಿ.
ಅದ ಎಂಕಲೆ ಬರ್ತಾರೆ ಅಗ್ಲೆಗಳ ಊರ್ನವು ಮಾತ್ರ.